ಮಾಡ್ರಿ, ವ್ಯವಹಾರ ಮಾಡ್ರಿ, ಬದುಕ್ರಿ, ಬೇಡ ಅನ್ನಲ್ಲ. ಕನ್ನಡ ಭಾಷೆಗೆ ಏನ್ ಬಂದ್ರೆ ದೊಡ್ಡ ನಿಮ್ಗೆ? ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಹ? ಎಲ್ಲ ಅಂಗಡಿಗಳ ಮೇಲೆ ಎಲ್ಲ ನೂರಕ್ಕೆ ನೂರರಷ್ಟು, ನೂರಕ್ಕೆ ಎಂಬತ್ತರಷ್ಟು ಇಂಗ್ಲಿಷ್ ಹಾಕೊಂಡು ಬದುಕ್ತೀರಾ ಬಡ್ಡಿ ಮಕ್ಕಳ. ವ್ಯಾಪಾರ ಮಾಡೋದಿಲ್ಲಿ, ವ್ಯವಹಾರ ಮಾಡೋದಿಲ್ಲಿ, ಸಂಪಾದನೆ ಮಾಡ್ಕೊಂತೀರಾ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಕೊಂತೀರಾ, ಕಾವೇರಿ ನೀರ್ ಕುಡಿತೀರಾ. ಕನ್ನಡ ಮಕ್ಕಳ ಕನ್ನಡ ತಕ್ಕ ಏನ್ ಬಂದಿರೋ ದೊಡ್ಡ ರೋಗ ನಿಮ್ಗೆ? ಕನ್ನಡ ತಕ್ಕ ಏನ್ ಬಂದಿರೋ ದೊಡ್ಡ ರೋಗ? ಇವನು ಯಾರೋ ನೋಡು ಮುಟ್ಟಾಳ ಇವನು ಇವನು ಕನ್ನಡ ತಕ್ಕ ಬಂದಿದ್ದ ರೋಗ ಅವನಿಗೆ, ಬಡ್ಡಿ ಮಗನಿಗೆ. ಬದುಕೋದು ನೋಡಿದ್ರೆ ಕರ್ನಾಟಕದಲ್ಲಿ ಕೆಂಪೇಗೌಡರು ಕಟ್ಟೋದು ಯಾರೋ ಉತ್ತರ ಭಾರತೀಯರು ಬಂದು ಬದುಕ್ಲಿ ಅಂತ ಅಲ್ಲ, ನಮ್ಮವರು ಕನ್ನಡಿಗರು ಬದುಕ್ಲಿ ಅಂತ. ಕನ್ನಡದವ್ರನ್ನೆಲ್ಲ ಬದುಕಿದ್ಕೊಂಡ್ರಿ ನೀವು ಬಂದು. ಇಡೀ ಚಿಕ್ಕಪೇಟೆ, ಬಳೆಪೇಟೆ, ಕಬ್ಬನ್ಪೇಟೆ, ತರಗಪೇಟೆ, ಮಾಮೂಲ್ಪೇಟೆ, ಸುಲ್ತಾನ್ಪೇಟೆ ಕೆಂಪೇಗೌಡರು ಕನ್ನಡಿಗರಿಗೆ ಕಟ್ಟಿದ್ದು ಹುಟ್ಟಲ್ಲ ಮಕ್ಕಳ ಉತ್ತರ ಭಾರತೀಯರಿಗೆಲ್ಲ. ಬಂದು ಇಲ್ಲಿ ಜ್ಯುವೆಲರಿ ಶಾಪ್ಗಳು ಮಾಡ್ಕೊಂಡು, ಬಟ್ಟೆ ಅಂಗಡಿಗಳು ಮಾಡ್ಕೊಂಡು, ಪಾತ್ರೆ ಅಂಗಡಿ, ಎಲೆಕ್ಟ್ರಿಕ್ ಶಾಪ್ಗಳು ಮಾಡ್ಕೊಂಡು ಕನ್ನಡ ದೊಡ್ಡ ಬಡ್ಡಿ ಮಕ್ಕಳು ನಿಮಗೆ ನಿಮ್ಮ ಮಾನವ ಮರ್ಯಾದೆ ಬೇವರ್ಸಿಗಳ. ಕನ್ನಡ ಕನ್ನಡ ಏನೋ ಬಂದಿರೋ ನಿಮಗೆ ದೊಡ್ಡಾಗ ಈ ರಾಜ್ಯದ ಭಾಷೆಗೆ ಗೌರವ ಕೊಡ್ರಿ, ರಾಜ್ಯ ಭಾಷೆಗೆ ಗೌರವ ಕೊಟ್ಟು ಬದುಕ್ರಿ. ಮಾನವ ಮರ್ಯಾದಿಲ್ಲ ಅಯೋಗ್ಯರ ನೋಡಿ ಅವನು ಎಷ್ಟಾಕೆ ನೋಡು, ಇಂಗ್ಲಿಷ್ ಎಷ್ಟಿದೆ, ಕನ್ನಡ ಎಷ್ಟಿದೆ. ಮಾನವ ಮರ್ಯಾದೆ ಇಲ್ಲ ಬಡ್ಡಿ ಮಕ್ಕಳು ನಿಮಗೆ.